ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಇದನ್ನ ಹಾಕೊಂಡ್ರೆ ನಾವೇನು ಅನ್ನೋದು ಗೊತ್ತಾಯ್ತದೆ.
ಸ್ಲೋ ಮಾಡಿ.
ಬೋರ್ಡ್ ಹಾಕೋಬೇಕಾಗುತ್ತೆ.
ರೋಡಲ್ಲಿ ತುಂಬ ಕಷ್ಟ ಆಗ್ತಾ ಇದೆ.
ಮೈಸೂರಲ್ಲಿ ಅದು ಏನು ಸಾಂಸ್ಕೃತಿಕ ನಗರ.
ಅದಕ್ಕೆ ದಯಮಾಡಿ ಬೇಗ ಬೇಗ ಶುರು ಮಾಡ್ಬೇಕು. ಯಾವಾಗಿದ್ರು ಮಾಡೇ ಮಾಡ್ತೀರಲ್ವಾ? ಹಳ್ಳ ಕೊಳ್ಳದಿಂದ ತುಂಬ ಸಾರ್ವಜನಿಕರು ತುಂಬ ತೊಂದರೆ ಆಗ್ತಾ ಇದೆ. ಈಗ ಮಹಾನಗರ ಪಾಲಿಕೆ ಸದಸ್ಯರುಗಳು ಇಲ್ಲ, ಅಧಿಕಾರಿಗಳು ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ. ಹಾಗಾಗಿ ದಯಮಾಡಿ ನಿಮ್ಮ ಮುಖಾಂತರ ಅವ್ರಿಗೆ ಕ್ರಮ ತಗೊಂಡು.
ನಗರ ಪಾಲಿಕೆ ಅಧಿಕಾರಿಗಳಿಗೆ. ಸರ್, ಇವಾಗ ಹೇಳಿ ಕೇಳಿ ನಮ್ಮ ಮೈಸೂರು ನಗರ ಸಾಂಸ್ಕೃತಿಕ ನಗರ, ಅದರಲ್ಲೂ ಪಾರಂಪರಿಕ ನಗರ. ಈ ನಗರಗಳಲ್ಲಿ ಇವತ್ತು ದಿನ ಇತ್ತೀಚೆಗೆ ಏನಾಗ್ತಿದೆ ಅಂತಂದರೆ ಬರೀ ಹಳ್ಳ ಕೊಳ್ಳಗಳ ಮಯ ಆಗಿದೆ. ಈ ಹಳ್ಳ ಕೊಳ್ಳಗಳ ಮಯದಿಂದ ಸಾರ್ವಜನಿಕರಿಗೆ ತೀವ್ರ ರೀತಿ ತೊಂದರೆ ಆಗ್ತಿದೆ. ಅದರಲ್ಲೂ ದ್ವಿಚಕ್ರ ವಾಹನಗಳಂತೂ ಓಡಾಡೋಕ್ಕೆ ಕಷ್ಟಮಯ ಆಗ್ತಿದೆ. ಅದರಲ್ಲೂ ಮಳೆ ಬಂದಾಗ ಎಲ್ಲ ಹಳ್ಳದಲ್ಲೆಲ್ಲ ನೀರು ತುಂಬಿಕೊಂಡಿದೆ. ಅವ್ರ ಹಳ್ಳಗಳನ್ನ ಗುರುತಿಸೋಕ್ಕಾಗದೆ ಒಂದಕ್ಕೊಂದು ಅಪಘಾತಗಳಾಗಿ ಕೆಲವು ಸಾವುಗಳು ನೋವುಗಳಾಗಿರುವಂಥ ಉದಾಹರಣೆಗಳು ಈಗಾಗಲೇ ಇದೆ. ನಾವು ಏನು ಅಂತಾರೆ, ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮನವಿ ಮಾಡಿರೋದು ಏನು ಅಂತಂದರೆ, ಈ ಕೂಡಲೇ ಈ ಹಳ್ಳ ಕೊಳ್ಳಗಳನ್ನ ಮುಚ್ಚುವಂಥ ಕಾರ್ಯಕ್ರಮನ ನಗರ ಪಾಲಿಕೆ ಅವರಿಗೆ ಸೂಚನೆ ಮಾಡಬೇಕು. ಇನ್ನೇನು ವಿಶ್ವವಿಖ್ಯಾತ ಮೈಸೂರು ದಸರಾ ಬರೋದಕ್ಕೆ ಇನ್ನೇನು ದಿನಗಣನೆ ಇದೆ. ಈ ಸಂದರ್ಭದಲ್ಲಿ ಇವರು ತುರಾತುರಲ್ಲಿ ಹಳ್ಳಗಳನ್ನ ಮುಚ್ಚೋದಕ್ಕೆ ಮಾಡಿ ಕಳಪೆ ಕಾಮಗಾರಿನ ಮಾಡಿಕೂಡ್ದು. ಈಗಲೇ ಕಾಮಗಾರಿಗೆ ಅವರು ಮಾರ್ಗದರ್ಶನವನ್ನು ನೀಡಿ ಒಳ್ಳೆ ಸುಪೀರಿಯರ್ ಮೆಟೀರಿಯಲ್ಗಳನ್ನ ಬಳಸಿ ಅದ್ರ ಜೊತೆಗೆ ಏನು ಅಂತ ಹೆಚ್ಚಿಗೆ ಬಾಳಿಕೆ ಬರುವಂತಹ ಇವರು ಕಾಮಗಾರಿಗಳನ್ನ ಮಾಡಬೇಕು. ಅದ್ರ ಜೊತೆಗೆ ಈ ಫುಟ್ಪಾತ್ನ ಒತ್ತುವರಿನೂ ಸಹ ಕೆಲವೊಂದು ದುಷ್ಟಶಕ್ತಿಗಳೆಲ್ಲ ಪೂರ್ತಿ ಎಲ್ಲ ಮಾಡ್ಕೊಂಡಿದ್ದಾರೆ. ಇದನ್ನ ಒತ್ತುವರಿನ ಈ ಕೂಡಲೇ ಬಿಡಿಸಿ ಸಾರ್ವಜನಿಕರಿಗೆ ಮುಕ್ತ ಸಂಚಾರ ಮಾಡೋದಕ್ಕೆ ಮಾಡಬೇಕು ಅಂತ ಹೇಳಿ ಮಾನ್ಯ ಜಿಲ್ಲಾಧಿಕಾರಿಗಳಲ್ಲಿ ಮನವಿ ಮಾಡ್ತಾ ಇದೀವಿ ಸರ್.
ಯಾರು ನಿಮ್ಮ ಹೆಸರು?
ವಿನಯ್ ಕುಮಾರ್, ಕರ್ನಾಟಕ ಹಿತರಕ್ಷಣಾ ವೇದಿಕೆ ಅಧ್ಯಕ್ಷರು.
ಏನು ಜಿಲ್ಲಾಧಿಕಾರಿ ಕಚೇರಿಗೆ ಎಲ್ಲ ಬಂದು ಜಿಲ್ಲಾಧಿಕಾರಿಗೆ ಒಂದು ಮನವಿ ಕೊಟ್ಟಿದ್ದೀವಿ. ಏನಪ್ಪ ಅಂದರೆ, ಈ ದಸರಾ ಶುರು ಆದಮೇಲೆ ದಸರಾ ಒಂದು ವಾರ 10 ದಿನ ಅಂತ ಶುರು ಮಾಡ್ತಾರೆ ಕಾಮಗಾರಿನ, ಅದು ಕಳಪೆ ಕಾಮಗಾರಿ ಆಗುತ್ತೆ. ಹಾಗಾಗಿ ತುಂಬ ಸಾರ್ವಜನಿಕರಿಗೆ ಕಷ್ಟ ಆಗ್ತಾ ಇದೆ. ಹೆಂಗಸರಿಗಿರ್ಬೋದು, ವಯಸ್ಸಾದವ್ರಿಗಿರ್ಬೋದು, ಹ್ಯಾಂಡಿಕ್ಯಾಪ್ಟ್ಗಳಿಗಿರ್ಬೋದು, ಹಳ್ಳ ಕೊಳ್ಳದಲ್ಲಿ ಓಡಾಡುವಾಗ ಬೆಂಗಳೂರಲ್ಲಿ ಇತ್ತೀಚೆಗೆ ಡಾಕ್ಟ್ರೇ ವರದಿ ಕೊಟ್ಟಿದ್ರು, ಇತ್ತೀಚೆಗೆ ಬ್ಯಾಕ್ ಪೇನ್ ಜಾಸ್ತಿ ಆಗ್ತಾ ಇದೆ, ಅದು ಕಾರಣ ಬಂದು ಹಳ್ಳ ಕೊಳ್ಳ ಅಂತ. ಅದು ಈಗ ಮೈಸೂರು ಭಾಗದಲ್ಲೂ ಆಗಿದೆ. ಎಲ್ಲೆಲ್ಲಿ ನೋಡಿದ್ರು ಎಲ್ಲರಿಗೂ ಡಿಸ್ಕ್ ಪ್ರಾಬ್ಲಮ್ ಆಗಿದೆ, ಬೆನ್ನೋವು, ಮಂಡಿ ನೋವು ಆ ಥರ ಆಗ್ತಾ ಇದೆ. ದಯಮಾಡಿ ಅದಕ್ಕೆ ಅವಕಾಶ ಕೊಡಬೇಡಿ.
ಜಿಲ್ಲಾಧಿಕಾರಿಗಳು ಮಹಾನಗರ ಕಾರ್ಪೊರೇಷನ್ ಅವ್ರಿಗೆ ತಿಳಿಸ್ಬಿಟ್ಟು ಬೇಗ ಕಾಮಗಾರಿ ಮಾಡಿ. ಆದರೆ ನಿಮ್ಮಲ್ಲಿ ಒಂದು ಮನವಿ, ಕಾಮಗಾರಿ ಅದು ಪರ್ಮನೆಂಟ್ ಆಗಬೇಕು. ದಸರಾ ಮುಗಿತಿದ್ದಂಗೆ ಹಳ್ಳ ಕೊಳ್ಳ ಪುನಃ ಆಗಬಾರ್ದು. ದಸರಾ ಮುಗಿದ್ಮೇಲೆ ಮುಂದಿನ ವರ್ಷಕ್ಕೆ ನೀವು ಕಾಮಗಾರಿಗೆ ಬರಬಾರ್ದು, ಆ ಥರ ಕೆಲಸ ಮಾಡಿಸಿ ಅಂತ ನಾನು ಕೇಳ್ಕೊತೀನಿ.